You I ಇಂಥ ಪ್ರೆಸ್ಟೀಜಿಯಸ್ ಪಿಕ್ಚರ್ ಅಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ಸಂತೋಷ ಸರ್. ಮೊದಲನೇದಾಗಿ ನಿಮಗಿರೋ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬ ಸರ್. Because ಒಂದು ಮೂವತ್ತು ಮೂವತ್ತೆರಡು ವರ್ಷಕ್ಕೆ ಮುಂಚೆ ಖುಷ್ ಅಂತ ಪಿಕ್ಚರ್ಗೆ ಕುಮಾರ್ ಗೋವಿಂದ್ ಅವರಿಗೆ ನಾನೇ ವಾಯ್ಸ್ ಕೊಟ್ಟೆ ತಮಿಳಲ್ಲಿ. ಸೊ ಆವಾಗ ಫಸ್ಟ್ ಟೈಮ್ ಉಪ್ಪಿ ಸರ್ ಅಂದ್ರೆ ಏನು ಅಂತ ಗೊತ್ತಾಯಿತು. ಸೊ ಅಲ್ಲಿಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ. ಎ ಆಗಿರ್ಲಿ, ಉಪೇಂದ್ರ ಆಗಿರ್ಲಿ, ಓಂ ಆಗಿರ್ಲಿ, ರಕ್ತ ಕಣ್ಣೀರ್ ಆಗಿರ್ಲಿ, ಎಲ್ಲಾ ಪಿಕ್ಚರ್ ಫಾಲೋ ಮಾಡ್ತಾನೆ ಬಂದೆ. And I'm great fan sir. And ಇವತ್ತು ಒಂದು ಡಬಲ್ ಧಮಾಕ ಸಂತೋಷ ಏನು ಅಂದ್ರೆ, ಒಂದು ನಾಲ್ಕೈದು ಪಿಕ್ಚರ್ ನಿಮ್ ಜೊತೆ ಕೆಲಸ ಮಾಡಿದೆ as an actor, but first time ನಿಮ್ ಡೈರೆಕ್ಷನ್ ಅಲ್ಲಿ ನಿಜವಾಗ್ಲೂ every day is a learning experience and beautiful experience I had with you sir. ತುಂಬಾ ತುಂಬಾ thanks to consider me, thank you. ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ ಮನೋಹರ್ ಸರ್ಗೆ, ಶ್ರೀಕಾಂತ್ ಸರ್ಗೆ, ವೇಲು ಸರ್ಗೆ ಎಲ್ರಿಗೂ ಆಲ್ the best ಹೇಳ್ತಾ, ಇಡೀ ಕಾಸ್ಟ್ ಕ್ರೂಗೆ ಆಲ್ the best. ಇಪ್ಪತ್ತು ಒಂದು block buster picture you I ಬರ್ತಾ ಇದೆ, ಎಲ್ಲರೂ ನೋಡಿ ಸಂತೋಷ ಪಡಿ, ಆಶೀರ್ವಾದ ಮಾಡಿ. Thank you very much.
Thank you, Ravishankar sir. Thank you so very much, sir. Thank you.